ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಭರದಿಂದ ಸಿದ್ಧತೆಗಳು ನಡೀತಾ ಇದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಉದ್ಘಾಟನೆ ಕೂಡ ನಡೀತಾ ಇದೆ. ಅದಾದ ಬಳಿಕ ಭಕ್ತರಿಗೆ ರಾಮನ ದರ್ಶನ ಕೂಡ ಸಿಗಲಿದೆ. ಭಗವಾನ್ ಶ್ರೀರಾಮನ ನಗರವಾದ ಅಯೋಧ್ಯೆಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳು ಎಲ್ಲರೂ ಕೂಡ ಕೇಳ್ತಾ ಇರ್ತೀರಾ. ಆದರೆ ಕೇವಲ ದೇಶ ಅಷ್ಟೇ ಅಲ್ಲ, ವಿದೇಶದ ನಡುವೆಯೂ ಕೂಡ ಸಾಕಷ್ಟು ನಂಟಿದೆ ಅನ್ನುವಂತಹ ಮಾತುಗಳು ಇದೆ. ಇದಕ್ಕೆ ಬೇಕಾದಂತಹ ಕತೆ, ಆಸಕ್ತಿದಾಯಕ ಕಥೆಗಳು ಕೂಡ ನಮ್ಮ ಮುಂದೆ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಒಂದು ಕತೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ದಕ್ಷಿಣ ಕೊರಿಯಾ ಜೊತೆಗೆ ಅಯೋಧ್ಯೆಗೆ ಇರುವಂತಹ ನಂಟು ಏನು ಅನ್ನುವಂಥದ್ದು. ದಕ್ಷಿಣ ಕೊರಿಯಾದ ಜನರು ಇಂದಿಗೂ ಕೂಡ ಅಯೋಧ್ಯೆಯನ್ನು ತಮ್ಮ ಮಾತೃಭೂಮಿ ಅಂಥೇಳಿ ಪರಿಗಣಿಸಿದ್ದಾರೆ. ಲಕ್ಷಾಂತರ ಮಂದಿ ಕೊರಿಯನ್ನರ ಪಾಲಿಗೆ ಅಯೋಧ್ಯೆಯೇ ಮಾತೃಭೂಮಿ, ಆ ನಂಬಿಕೆ ಈಗ ಅವರಲ್ಲಿ ಇದೆ. ಸುಮಾರು ಎರಡು ಸಾವಿರದ ವರ್ಷಗಳ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬರ್ತಾ ಇರುವಂತಹ ಈ ಒಂದು ಪದ್ಧತಿ, ಈ ನಂಬಿಕೆಯೊಂದಿಗೆ ದಕ್ಷಿಣ ಕೊರಿಯಾದ ಜನರು ತಮ್ಮ ಸಂಪ್ರದಾಯವನ್ನು ಆಚರಿಸೋಕೆ ಅಯೋಧ್ಯೆಗೆ ಬರ್ತಾ ಇರ್ತಾರೆ. ಹಾಗಾದರೆ ಇಲ್ಲಿನ ಜನರು ಇಂತಹ ನಂಬಿಕೆ ಬೆಳೆಸ್ಕೊಂಡಿದ್ದಾದರೂ ಹೇಗೆ, ಇದರ ಹಿಂದಿರುವಂತಹ ಗುಟ್ಟೇನು, ಎಲ್ಲದೂ ಕೂಡ ಕಾಡ್ತಾ ಇದೆ. ಸೊ ಇದಕ್ಕೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಾನು ಕೊಡುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ನೀವು ಇದುವರೆಗೂ ಕೂಡ ನಮ್ಮ ವಿಡಿಯೋವನ್ನು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ಈ ವಿಡಿಯೋವನ್ನು ನೋಡಿ. ಇದರಲ್ಲೇ ಪ್ರತಿ ವರ್ಷ ಅಯೋಧ್ಯೆಗೆ ಆಗಮಿಸುವಂಥ ದಕ್ಷಿಣ ಕೊರಿಯಾದ ಜನರು ಅಲ್ಲಿನ ಕಿಮ್ ರಾಜವಂಶಸ್ಥ ರಾಜವಂಶಕ್ಕೆ ಸೇರಿದವರು. ಈ ಜನರು ಅಯೋಧ್ಯೆಯನ್ನು ತಮ್ಮ ರಾಣಿಯ ತವರು ಮನೆ ಅಂತಲೇ ಪರಿಗಣಿಸ್ತಾ ಇದ್ದಾರಂತೆ. ಈ ರಾಣಿಯ ಹೆಸರು ರಾಣಿ ಹೋ ಅಂಥೇಳಿ. ಆಕೆ ಎರಡು ಸಾವಿರ ವರ್ಷಗಳ ಹಿಂದೆ ಕೊರಿಯಾದ ರಾಣಿಯಾಗಿದ್ಲಂತೆ. ಇದರಿಂದಾಗಿ ದಕ್ಷಿಣದ ಕೊರಿಯಾದ ಜನರು ಅಯೋಧ್ಯೆಯನ್ನು ತಮ್ಮ ಮಾತೃಭೂಮಿ ಅಂತ ಹೇಳಿ ಪರಿಗಣಿಸ್ತಾ ಇದ್ದಾರೆ. ಕೊರಿಯಾ ನಂಬಿಕೆ ಪ್ರಕಾರ ಅಯೋಧ್ಯೆಯ ರಾಜಕುಮಾರಿಯು ದಕ್ಷಿಣ ಕೊರಿಯಾದ ರಾಜಕುಮಾರನನ್ನು ವಿವಾಹ ಆಗಿದ್ಲಂತೆ. ನಮ್ಮ ಇತಿಹಾಸ ಪುಟಗಳನ್ನು ನಾವು ಗಮನಿಸ್ತಾ ಹೋದಾಗ, ಇತಿಹಾಸ ಪುಟದಲ್ಲಿರುವಂಥ ಒಂದಷ್ಟು ಕಥೆಗಳನ್ನು ನಾವು ಗಮನಿಸ್ತಾ ಹೋದಾಗ, ಎರಡು ಸಾವಿರ ವರ್ಷಗಳ ಹಿಂದೆ ಭಾರತೀಯ ರಾಜಕುಮಾರಿ ಕೊರಿಯಾದ ರಾಜನನ್ನು ಮದುವೆ ಆಗಿದ್ರಂತೆ. ರಾಜಕುಮಾರಿಯು ಆಯತಕ್ಕೆ ಸೇರಿದವಳು. ಆಯತ ಅಂತಂದರೆ ಕೊರಿಯನ್ ಭಾಷೆಯಲ್ಲಿ ಅಯೋಧ್ಯ ಅಂತ ಹೇಳಿ. ಇತಿಹಾಸದ ಪ್ರಕಾರ ಭಾರತದ ಪುನಃ ಪುರಾತನ ನಗರವಾದಂಥ ಅಯೋಧ್ಯೆಯಲ್ಲಿ ಆಯತನ ರಾಜಕುಮಾರಿ ಸೂರ್ಯರತ್ನೆ ಅಂಥೇಳಿ ಈಕೆ ಸುಂದರವಾದಂಥ ಒಂದು ರಾಜಕುಮಾರಿ ಆಗಿದ್ಲಂತೆ. ಈ ಒಂದು ಅಯೋಧ್ಯೆಯಲ್ಲಿ ಆಕೆ ವಾಸಿಸ್ತಾ ಇದ್ಲಂತೆ. ಅವಳು ರಾಜ ಸೂರ್ಯವರ್ಮನ್ ಮತ್ತು ರಾಣಿ ಮಯೂರ್ಚತನ ಮಗಳು. ಒಂದು ದಿನ ರಾಜಕುಮಾರಿ ಮಲಗಿದ್ದಾಗ ಸೂರ್ಯರತ್ನೆಗೆ ಒಂದು ಕನಸು ಬೀಳತ್ತಂತೆ. ಅದರಲ್ಲಿ ಆಕೆ ದೂರದ ದೇಶದಿಂದ ಒಂದು ಬೆಳಕು ಬರ್ತಾ ಇರೋದನ್ನು ಗಮನಿಸಿದ್ಲಂತೆ. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಅವಳಿಗೆ ಗೊತ್ತಾಯ್ತಂತೆ, ಓ ಇದು ಕನಸು ಅಂತ ಹೇಳಿ.
ಆ ಕನಸನ್ನು ನನಸು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಕೆ ಆ ಕನಸನ್ನು ಹುಡ್ಕೊಂಡು ಹೊರಟ್ಲಂತೆ. ಆ ಬೆಳಕಿನ ಮೂಲ ಯಾವುದು ಅಂತ ಹೇಳಿ ಹುಡುಕ್ತಾ ಹೊರಟ್ಲಂತೆ. ಆಕೆ ಒಬ್ಬಳೇ ಹೋಗಲಿಲ್ಲ. ಹುಡುಕುವಂಥ ಸಂದರ್ಭದಲ್ಲಿ ತನ್ನ ಸಹಚರರ ಜೊತೆಗೆ ಸಾಗರ ಸಾಕಷ್ಟು ಕಷ್ಟಪಟ್ಟು ಸಮುದ್ರಗಳನ್ನು ಎಲ್ಲದನ್ನು ಕೂಡ ದಾಟಿ ಪ್ರಯಾಣ ಮಾಡ್ತಾ ಇದ್ಲಂತೆ. ಸೊ ಆಗ ಆಕೆಗೆ ಸಿಕ್ಕಿದ್ದಂತಹ ಊರು ದಕ್ಷಿಣ ಕೊರಿಯಾದ ಗಿಮ್ಮೆ ಎನ್ನುವಂತಹ ಒಂದು ಕರಾವಳಿ. ಅಲ್ಲಿ ಅವಳು ತಲುಪಿದ್ಲಂತೆ. ಗಿಮ್ಮೆ ಕರಾವಳಿಯಲ್ಲಿ ಸ್ಥಳೀಯ ರಾಜ ಆಗಿದ್ದಂತಹ ಕರಣ್ ಕುಲದ ರಾಜ ಕಿಮ್ ಸುರೋ ರಾಜಕುಮಾರಿ ಸೂರಿ ರತ್ನಳ ಸೌಂದರ್ಯಕ್ಕೆ ಮಾರುಹೋದ್ನಂತೆ. ತಕ್ಷಣವೇ ಆ ರಾಜ ರಾಜ್ಕುಮಾರ ರಾಜ್ಕುಮಾರಿಯನ್ನು ತುಂಬ ಇಷ್ಟಪಟ್ಟು ಆಕೆ ಎದುರೇ ನನ್ನನ್ನು ಮದುವೆ ಆಗ್ತೀಯಾ ಅಂತೇಳಿ, ಅಂದರೆ ಮದುವೆಯ ಪ್ರಸ್ತಾಪವನ್ನು ಆ ರಾಜ್ಕುಮಾರ ಮಾಡಿದ್ದಂತೆ. ಅದಕ್ಕೆ ಆ ರಾಜ್ಕುಮಾರಿನೂ ಕೂಡ ಒಪ್ಪಿದ್ಲಂತೆ. ಇದು ಇತಿಹಾಸ. ಇದು ಎರಡು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ನಡೆದಿರುವಂಥದ್ದು. ಹೀಗಾಗಿ ಅಂದಿನಿಂದಲೂ ಕೂಡ ದಕ್ಷಿಣ ಕೊರಿಯಾ ಮತ್ತು ಭಾರತ ಆಗಿರ್ಬೋದು, ಅದರಲ್ಲೂ ಕೂಡ ಅಯೋಧ್ಯೆಯ ನಡುವೆ ಒಂದಷ್ಟು ನಂಟು ಇರಲಿಕ್ಕೆ ಈ ಒಂದು ಇತಿಹಾಸದ ಘಟನೆ ಕಾರಣ. ಸೊ ಎರಡೂ ದೇಶಗಳ ಸಂಬಂಧ ಎರಡು ಸಾವಿರ ವರ್ಷಗಳಿಂದಲೂ ಕೂಡ ಇದೆ. ಅದನ್ನು ಇನ್ನಷ್ಟು ಬಲಪಡಿಸುವಂಥ ನಿಟ್ಟಿನಲ್ಲಿ ದಕ್ಷಿಣ ಕೊರಿಯಾದ ರಾಜ್ಕುಮಾರಿಯ ಹೆಸರಿನಲ್ಲಿ ಒಂದು ಸ್ಮಾರಕವನ್ನು ಕೂಡ ಅಲ್ಲಿ ನಿರ್ಮಿಸಲಾಗಿದೆ. ಸರಯೂ ನದಿಯ ದಡದಲ್ಲಿ ಈ ಒಂದು ಉದ್ಯಾನವನವನ್ನು ನಿರ್ ನಿರ್ಮಾಣ ಮಾಡಲಾಗಿದ್ದು, ಇದು ಪ್ರವಾಸೋದ್ಯಮ ಪ್ರವಾಸೋದ್ಯಮದ ದೃಷ್ಟಿಯಿಂದಲೂ ಕೂಡ ಅತ್ಯಂತ ವಿಶೇಷವಾಗಿದೆ. ಸೊ ಅಯೋಧ್ಯೆ ಮತ್ತು ದಕ್ಷಿಣ ಕೊರಿಯಾದ ಸಂಸ್ಕೃತಿಯನ್ನು ಪಾಲಿಸುವಂತಹ ಈ ಉದ್ಯಾನವನದ ಅತ್ಯಂತ ವಿಶೇಷ ಸಂಗತಿ ಅಂದರೆ, ಭಾರತದಿಂದ ಕೊರಿಯಾಕ್ಕೆ ರಾಣಿ ಅವರ ಜೀವನದ ಪಯಣವನ್ನು ಆಧರಿಸಿರುವಂತಹ ನೆನಪುಗಳನ್ನು ಈ ಒಂದು ಉದ್ಯಾನವನದಲ್ಲಿ ಬಿಚ್ಚಿಡಲಾಗಿದೆ. ಉದ್ಯಾನವನದಲ್ಲಿ ಎರಡು ಮಂಟಪಗಳಿದ್ದು ಎರಡೂ ರಾಜಮನೆತನಗಳಿಗೆ ಸಂಬಂಧಿಸಿ ಸಂಬಂಧಿಸಲಾಗಿದೆ ಅನ್ನುವಂಥ ಒಂದು ಮಾಹಿತಿಯೂ ಸಿಗ್ತಾ ಇದೆ. ಒಂದು ದಕ್ಷಿಣ ಕೊರಿಯಾದ ರಾಜ್ಕುಮಾರನ ಕುಟುಂಬಕ್ಕೆ ಸೇರಿದ್ದು, ಇನ್ನೊಂದು ಅಯೋಧ್ಯೆಯ ರಾಣಿ ಮತ್ತು ರಾಜಕುಮಾರಿಯ ಕುಟುಂಬಕ್ಕೆ ಸೇರಿದ್ದು. ಇದು ಇತಿಹಾಸ ಕತೆ ಆಧರಿಸಿ ಕೊರಿಯಾಗೂ ಮತ್ತು ಅಯೋಧ್ಯೆಗೆ ನಂಟಿದೆ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇರುವಂಥದ್ದು. ಸೊ ಜನವರಿ ಇಪ್ಪತ್ತ ಎರಡನೇ ತಾರೀಕು Ram Mandir ಉದ್ಘಾಟನೆ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ದಕ್ಷಿಣ ಕೊರಿಯಾದ ರಾಜವಂಶಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ಬರುವಂಥ ಒಂದು ನಿರೀಕ್ಷೆಗಳು ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಅಯೋಧ್ಯೆಯ Ram Mandir ಟ್ರಸ್ಟ್ ಏನಿದೆ ಅಂದರೆ ಉದ್ಘಾಟನೆ ಮಾಡ್ತಾ ಇರುವಂಥ ಟ್ರಸ್ಟ್ನ ನಂಬಿಕೆ ಆಗಿದೆ. ಸೊ ಇದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಕೂಡ ಅಲ್ಲಿ ಮಾಡಿಕೊಳ್ಳಲಾಗ್ತದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಜೊತೆಗೆ ಇತರರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.